ಇದು ಗಂಡಸರಿಗೆ ಕಿಮ್ಮತ್ತಿಲ್ಲಾರ್ದಂಗಾಗೈತಿ ನೋಡ್ರಿ. ಒಂದು ವಾರದಿಂದ ಭೇಟಿಯಾದ ನಮ್ಮ ಗಿರಾಕಿ, ಅದು ನಮ್ಮ ಕಬಡ್ಡಿ. ಆಕಿನ ನೋಡಿದ್ರ ಎಂಥ ಒಳ್ಳೆ ಮನುಷ್ಯ ಇದ್ರು ಸತ್ಯಕ ಮುಂಜಾನೆ ಹಿಡಿದು ಸಂಜೆ ತನಕ ಬೇಲ್ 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 ತಿರುಗ್ತಾನ್ರಿ. ಆಕಿನ ಬಾಯಾಗ ಜುರು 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 ನೀರು ಬರ್ಬೇಕ್ರಿ, ಅಂತ ಮಾಲೈತಿ. ಏನ್ರಿ ಅವಳ ರೂಪ, ಹಾ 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 ಹಾ, ನೀರಿಲ್ ಹಣ್ಣಿನಂತ ಬಣ್ಣ, ಮಂಗ್ಯನ ಮಕ, ಆನಿ ಕಾಲು, ನಾಯಿ ಹಲ್ಲು, ಮಂಗ್ಯನ ಮಕ, ಅಂತ ಮಾಲು ನಂದಿರುವಾಗ ನನ್ನ ಜನ್ಮದ ಜೋಡಿ ಸಿನಿಮಾದನ ಶಿಲ್ಪ ಬಂದು ಕೊಟ್ಟಂಗಾಕತ್ರಿ ನನಗ ಮುತ್ತು. ಛ ಛ ಛ, ಮೂಲಂಗಿ ನೋಡ್ರಿ, ಬರೇ ಮೂಲಂಗಿ ನನ್ನ ಜಾತ್ರೆಯಾಗ ಹಾಕಾರ ಬರೇ ಮೂಲಂಗಿ ನನ್ನ ಬೇಯ್ದ್ರು ಬೇಯ್ತಾರೆ, ಬರೇ ಮೂಲಂಗಿನ ತರ್ತೈತ್ರಿ ಈ ಹುಡುಗ ಹೊತ್ತೊಂಡು. ನಮ್ಮ ಸಿಪುತ್ರ ಅದನ್ನಲ್ರಿ, ಮಿರ್ಗಿ ಸಿಪುತ್ರ, ಎರಡು ಎಕರೆ ಮೂಲಂಗಿನ ಹಚ್ಚಿಬಿಟ್ಟನ್ರಿ. ಏ ಮಾಂಡ್ಯ ಜಾತ್ರೆ ಮಾರ್ತವ್ಲೆ ತೊಗೊಂಡ್ ಹೋಗಿ ಮಾರಂತಾನ, ಬರೇ ಮುಂ ಸಂಜೆ ಮುಂಜಾನೆ ಬರೇ ಮೂಲಂಗಿನ ಮಾರದೈತತ್ರಿ.
ಕಡಿಮೆ ಕೊರೋನಾ ಅಪ್ಪನ ತಲಗಡೋಣ ನಿಮ್ಮ ಸುತ್ತಿ ಸುತ್ತಿ ಹಿಂಗ ಕಾಲಾಗೇನ ಹೊಲಕ್ ಬಾ ತುರ್ತ್ ಬಾ ಬರ್ಲಕ್ ಬಾ ಮಾರಿ.
ಚುಚುವನತೈತಿ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ, ಕಾಲೇಜ್ ಕೊಂಟ ಮೇಲೆ ಒಟ್ಟ ಬರಬಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ. ಕಾಲೇಜ್ ಕೊಂಟ ಮೇಲೆ ಒಟ್ಟ ಸಿಗಬಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ.
ಎಲ್ಲದನವ ಎಲ್ಲದನ ನನ್ನ ಹಲ್ಕಟಲವ್ವರ,
ತಿಂಡಿತ್ತಂದ್ರ
ಅವನ್ ಸಲುವಾಗಿ ಚಾಲು ಇಟ್ಟಿನ ನನ್ನ ಹಳಿ ನಂಬರ. ಎಲ್ಲದನವ ಎಲ್ಲದನ ನನ್ನ ಹಲ್ಕಟಲವ್ವರ, ಅವನ್ ಸಲುವಾಗಿ ಚಾಲು ಇಟ್ಟಿನ ನನ್ನ ಹಳಿ ನಂಬರ. ಊರನ ಮಂದಿಗೆ ಹೇಳ್ತಿದ್ದ ನನ್ನ ಅವನ ಲವ್ವರ, ಊರನ ಮಂದಿಗೆ ಹೇಳ್ತಿದ್ದ ನನ್ನ ಅವನ ಲವ್ವರ. ಅವನ ನನಗ ಮೋಸ ಮಾಡಿ ಓಡಿ ಹೋದ, ಅವನ ನನಗ ಮೋಸ ಮಾಡಿ ಓಡಿ ಹೋದ. ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ.
ತಿಂಡಿತ್ತಂದ್ರ
ಅಲ್ಲ ಮಮ್ಮ, ಸ್ವಲ್ಪ ನಿನಗೊಂದು ಈಟ್ರ ಐತೆನಾ?
ಇಲ್ಲದ ಗಡ್ಡ ಮೀಸಿ ಬಂದ ಅಂತ ತಿಳಿದಿ ಏನ?
ಹಾ, ಏನಂದಿ ಮಂಗ್ಯ ನನ್ನ ಮಗನ?
ನಲ್ಲಿಲ್ಲ.
ಏ ಮತ್ತೇನ್ಲೇ ಕತ್ತೆ,
ಹಾ, ನನಗ ಕತ್ತಿತ್ಯಾ?
ನಿನಗಲ್ಲ ನಿಮ್ಮ ಅಪ್ಪಗ ಲೇ.
ಹಾ, ಏನ
ಹದಿನೆಂಟು ರಂಡಿ, ಬಂಡ ರಂಡೆ, ಸುಳ್ಳ ರಂಡೆ, ಈ ಮಂಡನ ರಂಡೆ.
ಯಾರಿಗನ್ನಕತಿ? ನಿಮ್ಮವನ್ ಪಿಂಡ್ರಿ ಓಡ್ರ ಹುಟ್ಟಿದವನ.
ಏ ನಿನಗನ್ನಕತ್ತಿಲ್ಲ, ನಾ ಬರೋ ಮುಂದಾಗ ದಾರ್ಯಾಗ ಅದನಲ್ಲ ನಮ್ಮ ಮಡ್ಡಿ ಮನಿ ಮಾರ್ಯ, ಅವನ ಹೆಂಡತಿಗೆ ಬೈಯಕತ್ತಿದ್ದ.
ಮತ್ ಯಾರಿಗನ್ನಕತಿ?
ಹಾ, ಅವನ್ ಹೆಂಡತಿಗೆ ಬೈಯಾಕತ್ತಿದ್ದ, ನೀ ನಿನಗೆ ಇಲ್ಲಿ ಯಾಕೆ ಬಂದು ಹೇಳಾಕತ್ತಿದ್ದಿ?
ಅನ್ನಕತ್ತಿಲ್ಲ, ನಾನು ಬಾಯ್ಪಟ್ ಮಾಡಾಕತ್ತೀನಿ. ಯಾಕಂದ್ರ ಕಾಯಿಪಲ್ಲೆ ಗಿರಾಕಿ ಬರೋ ಮಾಟ ಟೈಮ್ ಪಾಸ್ ಮಾಡ್ತೀನಿ. ಲೇ ಬಂಡ ರಂಡೆ, ಸುಳ್ಳು ರಂಡೆ, ನನ್ನ ರಂಡೆ, ಈ ಮಂಡ್ಯನ ರಂಡೆ.
ಹಾ, ಚಲೋ ಮಾಡಾಕತ್ತಿ ನೋಡಪ್ಪ. ಎಲ್ಲ ನೀನಾದ ರಿಪೀಟ್ ಕ್ಯಾಶೆಟ್ ನಿನಗ ಹತ್ತಿಲ್ಲ, ನನಗೇನು ಬೇಡ, ನೀನೇ ಇಟ್ಕೋ, ನನಗೆ ಬೇಡ ಬೇಡ, ಸಾಕ್ ಸಾಕ್ ಸಾಕು. ನಿನ್ ಕೂಡ ನಿಂದ್ರುದ ಬೇಡ. ಕೆಟ್ಟ ನಿನ್ ಹಳಿ ಜೋಕಮಾರ್ ಜೋಕಮಾರ್ ಇದ್ದಂಗ ನಿನ್ ಕೂಡ ಕೊಡುದನು ಬೇಡ, ನಿಂದ್ರುದನು ಬೇಡ.
ಲೇ ನನ್ನ ಬಾಯಾಗ ಇರುದು ಮೂವತ್ತಾರ.
ಏನೇನ ನಾನು ಹೇಳಿಲ್ ತಡ್ಕೊ, ಯಾಕೆ ಮುಂದೆ ಓಡ್ತೇಪ್ಪ ನೀನ?
ಹಾ,
ಅಲ್ಲ ಏನ ನೀ ಏನ್ ಹೇಳ್ದೆ? ನಿನ್ನ ಬಾಯಿ ಒಳಗೆ ಎಷ್ಟೆಲ್ಲ ಅದಾವ ಹೇಳಿ ನೋಡುನ.
ನನ್ನ ಬಾಯಾಗ ಮೂವತ್ತಾರ.
ನಾಯಿ ಇದೇನು ನೀನ?
ಆ ನಾ ಎಲ್ಲಕ್ಕ
ನಾಯಿ ಇದಿ? ಯಾಕೆ ನಾಯಿಗಳಿಗೆ ಮೂವತ್ತಾರು ಅಲ್ಲಿ ಇರ್ತಾವ?
ಇಲ್ಲ, ನನ್ನ ಬಾಯಾಗ ಇದ್ದಿದ್ದು ಇಪ್ಪತ್ತೆಂಟು. ಯಾಕಂದ್ರೆ ಒಪ್ಪರಿ ದವಡೇನು ನಾಲ್ಕು ಕಿತ್ಯಾವು, ಈಚಿಗಡೆ ನಾವಡೇನು ನಾಲ್ಕು ಅದಾವು. ನಿನ್ನು ಎಂಟು ಹಲ್ಲು ಕಡ ಇಸ್ಕೊಂಡ್ರಾತಂತೇಳಿ ನಿನ್ನೂ ನನ್ನ ಕೂಡಿಸಿ ಹೇಳಿದ್ಯಾ.
ಹಂಗಾರ ನೀ ಕಡ ಕೇಳವೇನ ನನ್ನ ಹಲ್ಲ?
ಅದನ್ನ ಕಡ ಕೇಳೋದಿಲ್ಲ, ಹಂಗ ಬೇಕಂದವ್ರಿಗೆ ಕೆಲಸದ ಪೂರ್ತಿ ಕೊಡ್ತೀನಿ.
ಹ್ಮ್, ಚಲೋ.
ಅಲ್ಲಿ ತೋರಿಸ್ರಿ, ಅಲ್ಲಿ ತೋರಿಸ್ರಿ.
ಹೀ ನೋಡ್
ಬಾಳಿಕಾಯಿ ನೋಡ್ರಿ.
ನೋಡ್, ಸಾಕೇನ?
ಹ್ಞೂ
ಏ ಏನು ಜಾಡಸ ಸುಮ್ ಕುಂದ್ರಿ, ನಿಮಗ್ರೆ ಬರೀ ಜಾಡಸೋದ ಬೇಕ. ಅಲ್ಲ ಮಮ್ಮ, ಹಂಗಾರ ನಾನು ಹೋಗ್ತೀನಿ ಕೂಡ ನಿಂದ್ರೋದು ಬೇಡ.
ಹ್ಞೂ ಹಾಂ,
ಹಂಗಾರ ಒಂದ್ ಕಿಲೋ ನಿನ್ ಗೆಜ್ರಿ ಕೊಡು.
ಏ ಕೊಡ್ತೀನಿ. ಮತ್ತೆ ಗದ್ರಿ ದಪ್ಪ ಐತಿ, ಹಿಡ್ಕೊಂತೀವ ಕೊಡ್ಲ್ಯಾ?
ಹಾ, ಏನದು ಹಿಡ್ಕೋದ?
ಗ್ಯಾಸ್ ಒಲಿ
ನೋಡು ನೋಡು. ಅಲ್ಲ ಅವಾಗಿನ ಹಿಡ್ದು ಹೇಳಾಕತ್ತಿ, ಹಿಡ್ಕೊಂಡ್ ನೋಡ್ತೀನಿ ಹೆಂಗದ ಕೊಡು ನೋಡು.
ಗ್ಯಾಸ್ ಒಲಿ ರಿಪೇರಿ ಮಾಡ.
ಹಿಡ್ಕೋ ಹಿಡ್ಕೋ ಹಿಡ್ಕೋ.
ಅದು ಗಜ್ರಿ ಐತೆನಾ ನಿಮ್ಮವನ?
ಹಾಂ, ಏಯ್ ಗದ್ರಿ ಇಲ್ಲೇ ತಗೋರ, ಅದು ಐತಿ, ಅದು ಎರಡು ಅದಾವು, ತಗೋ ತಗೋ.
ಹಾ ಮತ್ತ
ಏ ಎಣ್ಣಿ ಮೇಲೆ ಎಣ್ಣಿ, ಚುಮ್ನಿ ಎಣ್ಣಿ ನಿನ್ನ ತಲೆಯಾಗ ನನ್ನ.
ಬೇಡ ಮತ್ತೆ. ಹ್ಞೂ
ಏ ಕೊಬ್ರೆಣ್ಣಿ ಕೊಬ್ರೆಣ್ಣಿ ಅಂದವ. ಹಂಗಾರ
ಹಾಂ
ಭಾಳ ದಪ್ಪ ಐತ್ ನೋಡು.
ಹಾಂ, ದಪ್ಪ ಐತಿ. ಹಾಂ, ಯಾರು ಪೂರ್ತಿ ಇಟ್ಕೋ.
ಗೆಜ್ರಿ ಮೂರ್ ತೆಗೆದು
ಹಾಂ, ಮತ್ತೆ ಮುರಿತೈತಿ, ಕೈಯಾಗ ಹಿಡ್ಕೊಂಡು ಮುರಿತೈತಿ, ಮುರಿತೈತಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮತ್ತೆ ಮುರಿದ್ರೆ ಮುರಿಯಾಕ ಒಲ್ಲೆ ಅಂತೈತನ ಅದು. ತಿನ್ನು ನೋಡಿ ಹೆಂಗೈತಿ, ಎಷ್ಟು ರುಚಿ ಐತಿ ಅದು. ಹ್ಞೂ ಹಾಂ
ಭಾರಿ ಗಿಚ್ಚೈತಪ್ಪ. ಹಂಗಾರ ಹೇಳ,
ಹಾಂ, ಹೇಳ.
ಬಾರಿ ರುಚಿ ಐತೆ ನಿನ್ ಗಜರಿ?
ಹಾಂ, ಮತ್ತೆ ಕೇಳ್ತೇನೆ, ಭಯಂಕರ ರುಚಿ ಐತಿ. ಹೆಂಗೈತಿ ಗಜ್ರಿ? ದಪ್ಪ ಐತಿ, ಹಿಡ್ಕೊಂತ ಕೊಡ್ಲೆ.
ಹಿಡ್ಕೊಂಡ್ ನಾ ಮುರಿದು ಅದಕ್ಕೆ ತಿಂದನು ಬ್ಯಾಡ ಬ್ಯಾಡಿಗ ಅದಕ್ಕ.
ಹಾಂ,
ಹಂಗಾರ ನಾ ಹೋಲೇನ?
ಏ ಮೂಲಂಗಿ ಗದ್ರಿ ಭಾಳ ಎಳೆದೈತಿ, ಮತ್ತೆ ಏನು ಹಿಡ್ಕೊಂತ ಕೊಡ್ಲ್ಯಾ?
ಅದ ಹೇಳಕತ್ತಿಲ್ಲ ಹಿಡ್ಕೊಂಡಿನಂತ.
ಹಾಂ ಹಾಂ, ಸಿನಿಮಾ ನೋಡಕ್ ಹೋಗು ನಡಿ, ಹೋಗು ನಡಿ.
ಹಂಗಾರ ಒಂದ ಸಿನಿಮಾ ನೋಡಕ್ ಹೋಗೋನೇನ?
ಎಬಸ ಎಬಸ.
ಹೋಗಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ.